ಜುಲೈ ಹತ್ತೊಂಬತ್ತು ಜುಲೈ ಹತ್ತೊಂಬತ್ತರಲ್ಲಿ ಒಂದು ಪೋಸ್ಟ್ ಮಾಡಿರ್ತೀನಿ. ಇನ್ನು ಎಸ್ ಐ ಟಿ ಕೂಡ ರಚನೆ ಆಗಿರೋದಿಲ್ಲ. ಆ, ಒಂದು ಈ ಪೋಸ್ಟನ್ನ ಇವಾಗ ಡಿಲೀಟ್ ಮಾಡ್ತೀನಿ. ಯಾಕೆ ಡಿಲೀಟ್ ಮಾಡ್ತೀನಿ ಅಂತಲೂ ಕೂಡ ಕಾರಣ ಹೇಳ್ತೀನಿ. ಇಲ್ಲಿ ಬರ್ದಿರೋ ಅಂಥದ್ದು ವಿಚಾರ ಇಷ್ಟೇ. ಮುಸಲ್ಮಾನ್ ಬಾಂಧವರೇ, ಧರ್ಮಸ್ಥಳ ಪ್ರಕರಣ ನೀವೆಲ್ಲ ನೋಡಿದ್ದೀರಾ. ನೆಕ್ಸ್ಟ್ ಯಾವನೇ ನಕಲಿ ಹಿಂದೂ ಹೋರಾಟಗಾರ ಲೀಡರ್ಗಳು ನಾನು ಹಾಗೆ ಹೀಗೆ ಅಂತ ಕೋಮುವಾದ ಸೃಷ್ಟಿ ಮಾಡಿದರೆ ನೀವೆಲ್ಲ ಕೇಳಿ ಧರ್ಮಸ್ಥಳದಲ್ಲಿ ಆಗಿರೋ ಪ್ರಕರಣದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ ಬನ್ರೋ ಎಂದು ಹೇಳಿ ಬಿಲ್ಡಪ್ ಬದುಕಲ್ಲಿ ಇರೋರಿಗೆ ತುಂಬಾ ಬೇಸರದಿಂದ ಈ ಪೋಸ್ಟ್ ಹಾಕುತ್ತಿದ್ದೀನಿ ಅಂತ ಹೇಳಿ ಬರ್ದಿದ್ದೆ. ಈಗ ಯಾಕೆ ಇದನ್ನ ಡಿಲೀಟ್ ಮಾಡ್ತಿದ್ದೀನಿ ಅಂತಲೂ ಕೂಡ ಕಾರಣ ಹೇಳ್ತೀನಿ. ಯಾಕೆ ಇದನ್ನ ಡಿಲೀಟ್ ಮಾಡ್ತೀನಿ ಅಂದ್ರೆ, ಡಿಲೀಟ್ ಮಾಡ್ಬಿಡ್ತೀನಿ, ಆಮೇಲೆ ಕಾರಣ ಹೇಳ್ತೀನಿ. ಇದನ್ನ ಕೇಳಿಸ್ಕೊಳ್ಳಿ
ನಾನು ಕೇವಲ ನ್ಯಾಷನಲ್ ಚಾನಲ್ ಟಿವಿಯಲ್ಲಿ ಇಲ್ಲಿ ಕುಳಿತುಕೊಂಡು ಅದನ್ನ ಹೇಳ್ತೀನಿ. ನಾನು ನಿಮಗೆ ಒಂದು ವಿಡಿಯೋ ಬೇಕಾದ್ರೆ ಕೊಡ್ತೀನಿ. ಒಂದು ಮಸೀದಿಯ ಒಳಗಡೆ ಒಬ್ಬ ಮುಸ್ಲಿಂ ಐದು ವರ್ಷದ ಒಳಗಿನ ಹೆಣ್ಣು ಮಗಳೊಬ್ಬನ ಕರ್ಕೊಂಡೋಗಿ ಅತ್ಯಾಚಾರ ಮಾಡ್ತಾನೆ. ಆಚೆ ಬರ್ತಾ ಇರೋದು ಕರ್ನಾಟಕದಲ್ಲಾಗಿದ್ದು ವಿಡಿಯೋ ದಾಖಲೆಗಳ ಸಮೇತ ನಿಮಗೆ
ನೋಡಿ. ಅಕ್ಟೋಬರ್ ಹತ್ತನೇ ತಿಂಗಳಲ್ಲಿ ನಡೆದಿರೋ ಘಟನೆ ಇದು.
ಎಷ್ಟು ಜನ ಹಿಡಿತೀರಿ? ಎಷ್ಟು ಜನ ಹಿಡಿತೀರಿ? ಕರ್ನಾಟಕದಲ್ಲಾಗಿರ್ತಕ್ಕಂಥದ್ದು. ಈಗ ನಾನು ನೀವು ಮಾತಾಡ್ಬೇಕಾದ್ರೆ ನೀವು ಆ ವಿಡಿಯೋ ಪ್ಲೇ ಮಾಡಿ, ನಾನು ವಿಡಿಯೋ ನಿಮಗೆ ಕೊಡ್ತೀನಿ. ಓಕೆ, ಎಲ್ಲಾಯ್ತು? ಎಷ್ಟು ಜನ ಗೊತ್ತಾಯ್ತು? ನೀವು ಮಾಡಿಸಿ. ಒಬ್ಬ ಮ- ನಾನು ನಾನು ಹೇಳ್ತಿರೋದು. ಮುಸ್ಲಿಂ ಹೆಣ್ಮಕ್ಳಾದ್ರೆ ಒಂದು ಮಗಳು ತಾನೇ ಅಲ್ವಾ? ಸರ್ಕಾರ ವ್ಯವಸ್ಥೆ ಏನು ಬೇಕಾದ್ರೂ ಮಾಡ್ತಾರೆ. ಕೇಳಿ ಬನ್ನಿ, ಈಗ ಮಾತಾಡಿ. ಆ ವಿಡಿಯೋ ನಾನು ನಿಮಗೆ ಕೊಡ್ತೀನಿ.
ನನ್ ಕಡೆ ತೋರಿಸಿ ನೋಡಿ. ಆ, ಈ ಘಟನೆ ನಡೆದಿರೋದು ಹತ್ತನೇ ತಿಂಗಳು ಹತ್ತನೇ ತಿಂಗಳು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇರ್ಬೇಕು ಅನ್ಕೊಂತೀನಿ. ಹತ್ತನೇ ತಿಂಗಳು ಅಕ್ಟೋಬರ್ ಅಲ್ಲಿ ನಡೆದಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ಕೊಂತೀನಿ. ಸಮೀರ್ ನೋಡು, ನಾನು ಯಾಕೆ ನಿನ್ನ ಹೆಸರು ತಗೊಂತಿದ್ದೀನಿ ಅಂದ್ರೆ, ಸಮೀರ್, ನೀವು ಧರ್ಮಸ್ಥಳದ ವಿಚಾರದಲ್ಲಿ ಅದೇನ್ ಏ ವಿಡಿಯೋ ಮಾಡಿದ್ರೋ ನಾರ್ಮಲ್ ವಿಡಿಯೋ ಮಾಡಿದ್ರೋ, ಒಟ್ಟಲ್ಲಿ ನೀವಂತೂ ಧರ್ಮಸ್ಥಳದ ವಿಚಾರದಲ್ಲಿ ವಿಡಿಯೋನ ಖಂಡಿತ ಮಾಡಿದ್ರಿ. ಅಲ್ಲಿ ಇಷ್ಟೆಲ್ಲ ಘಟನಾವಳಿಗಳು ನಡೆದಿದ್ಯಾ ಅಂತಾನು ಕೂಡ ನಾವು ನೋಡ್ವಿ, ಸುಮ್ನಾಗ್ಬಿಟ್ವಿ, ತಲೆ ಕೆಡ್ಸ್ಕೊಳ್ಳಿಲ್ಲ. ಆದ್ರೆ ಒಬ್ರು ಅನನ್ಯ ಭಟ್ ತಾಯಿ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಕೊಟ್ಟಾಗ ನಮ್ಮ ಮನಸ್ಸಿಗೆ ನೋವಾಗಿದ್ದು, ಎಲ್ಲೋ ಆ ತಾಯಿಗೆ ಆ ಅಸ್ಥಿ ಪಂಜರ ಸಿಗ್ಬೋದೇನೋ, ಈ ಭೀಮಾ ಅನ್ನೋ ವ್ಯಕ್ತಿ ಬಂದಿದ್ದಾನೆ, ಈತನ ಮುಖಾಂತರ ಅಸ್ಥಿ ಪಂಜರ ಸಿಕ್ಕಿದ್ರೆ ಹಿಂದೂ ವಿಧಿವಿಧಾನದ ಪ್ರಕಾರ ಆ ಅಂತ್ಯ ಸಂಸ್ಕಾರ ಮಾಡ್ಕೊಳ್ಳಿ ಅನ್ನೋ ಉದ್ದೇಶ ಮಾತ್ರ ನಮ್ಮ ಮನಸ್ಸಲ್ಲಿತ್ತು. ಸೌಜನ್ಯ ಪ್ರಕರಣ ಇನ್ನೊಂದು ಮತ್ತೊಂದು ಅದ್ರ ಬಗ್ಗೆ ನಾವು ಜಾಸ್ತಿ ಫೋಕಸ್ ಮಾಡಕ್ ಹೋಗ್ಲಿಲ್ಲ. ಯಾಕೆಂದ್ರೆ ಅದೆಲ್ಲ ಕೋರ್ಟ್ ಅಲ್ಲಿ ನಡೀತಾ ಇತ್ತು, ಏನೋ ಒಂದ್ ಆಗುತ್ತೆ ಬಿಡು ಅನ್ಕೊಂಡು ವೇಟಿಂಗ್ ಅಲ್ಲಿ ಇದ್ದೋ. ಆದ್ರೆ ಈ ಭೀಮಾ ಅನ್ನೋ ಪಾತ್ರ ಎಂಟ್ರಿ ಎಂಟ್ರಿ ಕೊಟ್ಟ ಮೇಲೆ ಆ ತಾಯಿ ಅನನ್ಯ ಭಟ್ ಕೇಳ್ಕೊಳ್ತಾರಲ್ಲ, ಅಟ್ಲೀಸ್ಟ್ ಆ ಮೂಳೆ ಸಿಗಬೋದೇನೋ, ಅಸ್ಥಿ ಪಂಜರಗಳು ಆ ತಾಯಿಗೆ ಹೆಲ್ಪ್ ಆಗ್ಬೋದು, ಇನ್ನೇನ್ ಸಾಯೋ ಟೈಮಲ್ಲಿ ಅದೊಂದು ಆಸೆ ಈಡೇರ್ಬಿಟ್ರೆ ಸಾಕಲ್ವಾ ಅನ್ನೋ ರೀತಿಲಿ ಆ ಒಂದೇ ಒಂದು ಪಾಯಿಂಟ್ಗೋಸ್ಕರ ನಾನು ಈ ವಿಚಾರದಲ್ಲಿ ಎಂಟ್ರಿ ಆದೆ ಸಮೀರ್ ಅವರೇ. ನೀವಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮತ್ತೆ ಮಹೇಶ್ ತಿಮ್ಮಾರೆಡ್ಡಿ ಅವರಾಗಿರ್ಬೋದು, ಇವರೆಲ್ಲ ಯಾರು ನನಗೆ ಗೊತ್ತಿಲ್ಲ. ಇವತ್ತವರೆಗೂ ಅವ್ರ ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಎಂತದೂ ಇಲ್ಲ, ನಮ್ಗೇನು ಇಲ್ಲ, ಅವ್ರ ಪರಿಚಯನೂ ಇಲ್ಲ. ಆದ್ರೆ ನಿಮ್ಮ ಒಂದು ವಿಡಿಯೋ ನೀವ್ ಹೇಳ್ತೀರಲ್ಲ, ಆ ಶಿವತಾಂಡವ ಇವಾಗ ಶುರು ಅನ್ನೋ ರೀತಿಯಲ್ಲಿ, ಖಂಡಿತ ಅದು ಯಾವುದನ್ನು ಕೂಡ ನಾವು ವಿರೋಧ ವ್ಯಕ್ತಪಡಿಸ್ತಿಲ್ಲ. ಅದಕ್ಕೇನ್ ಬದಲಾವಣೆ ಆಗ್ಬೇಕೋ ಅದು ಎಸ್ ಐ ಟಿ ಟೀಮ್ ರಚನೆ ಆಗಿದೆ, ಕೆಲಸ ಮಾಡ್ತಾ ಇದೆ. ನಾನು ಈ ವಿಡಿಯೋ ತೋರಿಸಿದಿಷ್ಟೇ ಸಮೀರ್ ಅವರೇ. ಈಗೇನು ನೀವು ಈ ನ್ಯಾಷನಲ್ ಟಿವಿ ಅನ್ನೋ ಒಂದು ವಿಚಾರದಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿರ್ತೀರಾ ನೋಡಿ, ಅಲ್ಲಿ ಮಾತಾಡಿರುವಂತದ್ದು ನಿಮ್ಗೂ ಕೂಡ ಸಿಗುತ್ತೆ ಆ ಚಾನಲ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡ್ರೆ. ನೋಡಿ, ಆ ಘಟನೆ ಮಸೀದಿಯಲ್ಲಿ ನಡೆದಿರುವಂತದ್ದು, ಒಂದು ಸಣ್ಣ ಹೆಣ್ಣು ಮಗು ಮೇಲೆ ಈ ಘಟನೆ ನಡೆದಿರೋದು. ನೀವು ಮಾಡ್ಬೇಕಾಗಿರೋದು ಇಷ್ಟೇ ಸಮೀರ್ ದೂತ ಅವರೇ, ಈ ಕುಟುಂಬದವ್ರು ಯಾರಿದ್ದಾರೆ ಅವ್ರನ್ನ ನೀವು ಭೇಟಿ ಮಾಡ್ಬೇಕು. ಈ ಘಟನೆ ವಿಚಾರ ಏನು ಅನ್ನೋದು ಗೊತ್ತಾಗ್ಬೇಕು. ಈ ಘಟನೆಯಲ್ಲಿ ಆ ಕೃತ್ಯ ಮಾಡಿರುವಂತದ್ದು ನಿಜನಾ, ಮಾಡಿರೋದು ನಿಜನೇ ಆಗಿದ್ರೆ ಇದ್ರ ಬಗ್ಗೆ ನೀವು ವಿಡಿಯೋ ಮಾಡ್ಬೇಕು, ಖಂಡಿತ ನೀವು ಮಾಡ್ಲೇಬೇಕು. ನೀವು ಇದ್ ಮಾಡೋದ್ರಿಂದ ಆ ಹೆಣ್ಮಗುಗೆ ನೋಡಿ, ಹಿಂದೆ ಏನೇನೋ ಏನೇನೋ ನಡೆದಿದ್ಯೋ ಅದೆಲ್ಲ ನಮಗ್ ಬೇಕಾಗಿಲ್ಲ. ಯಾವ್ಯಾವ್ದೋ ವಿಚಾರದಲ್ಲಿ ಮುಸಲ್ಮಾನ್ ವರ್ಗದಲ್ಲೋ ಇಲ್ಲ ಹಿಂದೂ ವರ್ಗದಲ್ಲೋ ಇನ್ನೊಂದು ವರ್ಗದಲ್ಲೋ ಏನಾಗಿದೆಯೋ ಅದು ನನಗೆ ಬೇಡ. ನಾನು ಇದನ್ನ ನೋಡ್ತಾ ಇದ್ದೀನಿ. ಈಗ ನಿನ್ನೆ ನಿನ್ನೆನೋ ಮೊನ್ನೆನೋ ಅಪ್ಲೋಡ್ ಆಗಿರೋದು, ಇವಾಗ ನೋಡ್ದೆ ಯಾರೋ ಲಿಂಕ್ ಕಳ್ಸಿದ್ರು. ಹಂಗಾಗಿ ನಾನು ಸಮೀರ್ ಎಂ ಡಿ ಅವ್ರ ಹತ್ರನೇ ನಾನು ಇದನ್ನ ಕೇಳ್ಬೇಕು. ಖಂಡಿತ ನೀವು ಈ ವಿಚಾರದಲ್ಲಿ ಅವರ ಫ್ಯಾಮಿಲಿನ ಫಸ್ಟ್ ಭೇಟಿ ಮಾಡಿ, ಆ ಚಿಕ್ಕ ಮಗು ಫ್ಯಾಮಿಲಿನ ಭೇಟಿ ಮಾಡಿ, ಆ ಕೃತ್ಯ ನಡೆದಿದ್ದೇ ನಿಜ ಆದ್ರೆ ಇದ್ರ ಬಗ್ಗೆ ನೀವು ವಿಡಿಯೋ ಮಾಡಿ, ಯಾವ ರೀತಿಯಲ್ಲಿ ನೀವು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಅದೇ ರೀತಿಯಲ್ಲೇ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡುವಂತ ಕೆಲಸ ಮಾಡಿ. ಪಾಪ ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಮತ್ತೆ ಆ ರೀತಿಲಿ ಏನ್ ಕೃತ್ಯ ಮಾಡಿದಾನೆ ಅಂತವನ್ಗೆ ತಕ್ಕ ಶಾಸ್ತಿ ಆಗಬೇಕು. ಇದು ಘಟನೆ ಏನು ಅನ್ನೋದು ನಿಮ್ ಮುಖಾಂತರನೇ ಹೊರಗಡೆ ಬರ್ಬೇಕು ಸಮೀರ್ ಅವರೇ. ಹಂಗಾಗಿ ನಾವು ನಿಮ್ಮ ಹತ್ರ ಕೇಳ್ತಾ ಇದೀವಿ, ನೀವು ಈ ವಿಡಿಯೋ ಮಾಡ್ಲಿಲ್ಲ ಅಂದ್ರೆ ಈ ವಿಚಾರವಾಗಿ ಏನು ಪಾಸಿಟಿವ್ ನೆಗೆಟಿವ್ ಏನಾದ್ರೂ ವಾಸ್ತವಾಂಶ ಏನಿದೆ ಅದೇನು ಕೂಡ ನೀವು ವಿಡಿಯೋ ಮಾಡಿಲ್ಲ ಅಂದ್ರೆ ಖಂಡಿತ ನಿಮ್ಮ ವಿಚಾರದಲ್ಲಿ ನಾನು ವಿರೋಧ ಇದಂತ ತಿಳ್ಕೊಂಬಿಡಿ. ಯಾಕೆಂದ್ರೆ ಅದು ಒಂದ್ ಹೆಣ್ಮಗು, ಆ ರೀತಿ ಕೃತ್ಯ ನಡೆದಿರೋದು ನಿಜವಾಗ್ಲೂ ಘೋರದು, ತಪ್ಪೇ ಅದು. ಅದರಲ್ಲೂ ನೀವು ನಮಾಜ್ ಮಾಡುವಂತ ಮಸೀದಿಯಲ್ಲಿ ಆ ಕೃತ್ಯ ಮಾಡಿದಾನೆ, ಹಾಗಾಗಿ ನೀವು ಆ ವಿಡಿಯೋ ಮಾಡಿ, ದಯವಿಟ್ಟು ಮಾಡಿ. ಹಾಗೆ ಇನ್ನೊಂದು ಯಾವ್ದೋ ರೀಲ್ಸ್ ಅಲ್ಲಿ ನೋಡ್ತಾ ಇದೆ, ಆ ಮಹೇಶ್ ತಿಮ್ಮಾರೋಡಿ ಅವರ ಅಕೌಂಟ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬಂದಿದೆ, ಅದಕ್ಕೆ ನೀವು ಏನ್ ಹೇಳ್ತೀರಾ ಅನ್ನೋ ರೀತಿ ನಾನು ಯಾರೋ ಒಬ್ಬ ಇವರು ವಿಡಿಯೋ ಮಾಡಿ ಹಾಕಿದ್ದ. ನಾನು ಆತನಿಗೂ ಹೋಗಲ್ ಕಾಮೆಂಟ್ ಹಾಕ್ತೆ, ನೀನ್ ಇಲ್ಲಿ ವಿಡಿಯೋ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲಪ್ಪ, ನೀವೆಲ್ಲ ಯಾರು ಈ ರೀತಿ ಪ್ರಶ್ನೆ ಮಾಡಿ ಕೇಳ್ತಿದ್ದೀರಾ, ಡೈರೆಕ್ಟ್ ಆಗಿ ಅವ್ರನ್ನ ಹೋಗಿ ನೇರವಾಗಿ ಭೇಟಿ ಮಾಡಿ. ಅದೇನೋ ನಿಮ್ಮ ಹತ್ರ ದಾಖಲೆ ಇದೆಯಲ್ಲ, ಅಕೌಂಟ್ ಟ್ರಾನ್ಸಾಕ್ಷನ್ ನಡೆದಿರೋದು, ಇದು ಎಲ್ಲಿಂದ ಬಂತು, ಹೇಗ್ ಬಂತು ಅನ್ನೋ ರೀತಿಲಿ ನೇರವಾಗಿ ಕೇಳಿ ಅವ್ರ ಮುಂದೆನೆ ಹೋಗಿ ನಿಂತ್ಕೊಂಡು ಇದೇ ಸೋಷಿಯಲ್ ಮೀಡಿಯಾ ಮುಖಾಂತರ ಲೈವ್ ಮಾಡಿ ಅಂತ ಕೂಡ ಅಲ್ಲಿ ಹಾಕಿದೀನಿ. ಅದೇನೇ ಇರ್ಲಿ, ಅವ್ರು ಬರ್ತಾರೋ ಬಿಡ್ತಾರೋ, ಮಹೇಶ್ ತಿಮರೋಡಿ ಅವರೇ, ದಯವಿಟ್ಟು ನೀವು ಸಹ ಅದೇನ್ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋ ರೀತಿಲಿ ಅವ್ರು ಹೇಳ್ತಿದ್ದಾರೆ, ಅದಕ್ಕೆ ನೀವು ಕೂಡ ಸ್ಪಷ್ಟತೆ ಕೊಟ್ಬಿಡಿ. ಎಲ್ಲಿಂದ ಅಮೌಂಟ್ ಬಂತು, ಯಾರು ಕೊಟ್ಟಿದ್ದು, ಏನ್ ಕಾರಣಕ್ಕೆ ಅನ್ನೋದನ್ನ ನಾಡಿನ ಜನತೆ ಮುಂದೆ ಇಡಿ. ನಾನು ನಿಮ್ಮ ನಿಮ್ಮಗಳ ವಿರುದ್ಧ ಮಾತಾಡ್ತಿದ್ದೀನಿ ಅಂತ ಅಲ್ಲ, ಮತ್ತೆ ಈ ವಿಡಿಯೋನ ನೋಡ್ಬಿಟ್ಟು ಅವ್ರಿಗೂ ಅವ್ರ ಪರ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತ ಅಲ್ಲ. ನಮ್ ಪ್ರಿನ್ಸಿಪಾಲ್ ಇರೋದು ಇಷ್ಟೇ. ಆ, ಈ ರೀತಿ ಘಟನಾವಳಿಗಳು ನಡೆದಾಗ ಕ್ಲಾರಿಟಿ ಅನ್ನೋದು ನಮಗ್ ಬೇಕು. ಅದು ಧರ್ಮಸ್ಥಳದ ವಿಚಾರನೇ ಪ್ರಕರಣದೇ ಆಗಿರ್ಲಿ ಅಥವಾ ಇದ್ರದೇ ಆಗಿರ್ಲಿ ಅಥವಾ ನಿಮ್ಗೇನೋ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿರೋದೇ ಆಗಿರ್ಲಿ, ಒಂದು ಕ್ಲಾರಿಟಿ ಸಿಕ್ಕಿದ್ರೆ ನಮಗೂ ಕೂಡ ಓ, ಇದ್ರಲ್ಲಿ ಕ್ಲಾರಿಟಿ ಹಿಂಗಿದೆಯಪ್ಪ ಅನ್ನೋ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಸಮೀರ್ ದೂತ ಅವರೇ, ನೀವು ಈ ವಿಡಿಯೋನ ಮಾಡಬೇಕು. ಮತ್ತೆ ಮಹೇಶ್ ತಿಮರೋಡಿ ಅವರೇ, ನೀವು ಕೂಡ ದಯವಿಟ್ಟು ಅದೇನ್ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಅವ್ರು ತೋರಿಸ್ತಾ ಇದ್ದಾರೆ, ಅದು ಯಾವ ಬ್ಯಾಂಕ್.